ಸ್ನೇಹಿತರೆ, ನಿನ್ನೆ ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಕ್ಕಂಥ ಒಂದು ಘಟನೆ ನಡೆದೋಗುತ್ತೆ. ಸಚಿವ ಸಂಪುಟದ ಪ್ರಭಾವಿ ಸಚಿವರಾಗಿದ್ದಂತಹ ಕೆ ಎನ್ ರಾಜಣ್ಣನವರನ್ನ ಸ್ವತಃ ಸಿದ್ದರಾಮಯ್ಯನವರು ಸಂಪುಟದಿಂದ ವಜಾ ಮಾಡ್ತಕ್ಕಂಥ ಒಂದು ಪತ್ರವನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ shalinirajanish ಅವರಿಗೆ ಬರೀತಾರೆ. shalinirajanish ರಜನೀಶ್ ಅವರು ಆ ಪತ್ರವನ್ನ ರಾಜ್ಯಪಾಲರಿಗೆ ತಲುಪಿಸೋದ್ರ ಮೂಲಕ ಸಚಿವ ಸಂಪುಟದಿಂದ ಸಚಿವ ರಾಜಣ್ಣನವರ ವಜಾ ಆಗುತ್ತೆ. ಈ ಮೂಲಕ ಸಿದ್ದು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಎರಡೂವರೆ ವರ್ಷದ ಒಳಗೆ ಇಬ್ಬರು ಪ್ರಭಾವಿ ಸಚಿವರು, ಅದರಲ್ಲೂ ಕೂಡ ಸಿದ್ದು ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಒಂದೇ ಸಮುದಾಯಕ್ಕೆ ಸೇರಿದ ಇಬ್ಬರು ಸಚಿವರು ಸಚಿವ ಸಂಪುಟದಿಂದ ಔಟ್ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆ ಒಂದು ಸಮುದಾಯಕ್ಕೆ ಅಂದ್ರೆ ಎಸ್ ಟಿ ಪಂಗಡಕ್ಕೆ ಬಹುದೊಡ್ಡ ಆಘಾತವನ್ನ ತಂದೊಡ್ಡಿದೆ. ಹಾಗಾದ್ರೆ ಇಬ್ಬರು ಸಚಿವರು ಕೂಡ ಮಾಡಿರ್ತಕ್ಕಂಥ ತಪ್ಪೇನು? ಇಬ್ಬರ ಪರಿಸ್ಥಿತಿಯು ಕೂಡ ಒಂದೇ ರೀತಿಯಾಗಿರ್ತಕ್ಕಂಥದ್ದು. ಒಂದ್ ಕಡೆ bnagendra ತಮ್ಮ ಪಕ್ಷದ ಹೈಕಮಾಂಡ್ ನಾಯಕರನ್ನ ಮೆಚ್ಚಿಸೋ ಪ್ರಯತ್ನಕ್ಕೆ ಕೈ ಹಾಕಿ ಸಂಪುಟದಿಂದ ವಜಾಗೊಂಡ್ರೆ, ಇನ್ನೊಂದು ಕಡೆ ರಾಜಣ್ಣ ಕೂಡ ಸಿದ್ದರಾಮಯ್ಯನವರನ್ನ ಒಂದು ಮೆಚ್ಚೋದಿಕ್ಕೆ ಪದೇ ಪದೇ ಪಕ್ಷದ ವಿರುದ್ಧ, ಪಕ್ಷದ ಹೈಕಮಾಂಡ್ನ ವಿರುದ್ಧ, dkshivakumar ಅವರ ವಿರುದ್ಧ ಒಂದು ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಇದೀಗ ಸಂಪುಟದಿಂದ ವಜಾಗೊಂಡಿದ್ದಾರೆ. ನಿಜಕ್ಕೂ ಕೂಡ ಈ ಒಂದು ಇಬ್ಬರು ಸಚಿವರ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಒಂದ್ ಇದು ಕಾಂಗ್ರೆಸ್ ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕಾಗಿ ಯಾವ ಹಂತಕ್ಕೆ ಬೇಕಾದ್ರೂ ಹೋಗುತ್ತೆ ಅನ್ನುವ ಒಂದು ಭಾವನೆ ಈಗ ರಾಜ್ಯದ ಜನರಲ್ಲಿ ಬರ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಾಗೇಂದ್ರ ಹಾಗೂ ಕೆ ಎನ್ ರಾಜಣ್ಣನವರು ಸಂಪುಟದಿಂದ ವಜಾಗೊಂಡಿರೋದ್ರ ಹಿಂದೆ ನಿಜಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ಯಾವ ರೀತಿಯ ಒಂದು ಕಾರ್ಯತಂತ್ರ ಅಡಗಿದೆ, ಈ ಇಬ್ಬರು ನಾಯಕರು ಮಾಡಿದಂತಹ ನಿಜವಾದ ತಪ್ಪೇನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ದಲಿತ ಪರವಾಗಿ, ahinda ಪರವಾಗಿ ಇರ್ತೀವಿ ಅನ್ನುವ ಹೇಳಿಕೆಗಳನ್ನ ಪದೇ ಪದೇ ಕೊಡ್ತಾ ಬಂದಂತಹ ಸಿದ್ದರಾಮಯ್ಯನವರು ತಮ್ಮ ಸಚಿವ ಸಂಪುಟದ ಇಬ್ಬರು ದಲಿತ ನಾಯಕರನ್ನ ಈಗಾಗಲೇ ಸಂಪುಟದಿಂದ ವಜಾಗೊಳಿಸಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಈ ಇಬ್ಬರು ಸಚಿವರ ವಿರುದ್ಧ ಬಂದಂತಹ ಕೆಲವೊಂದು ಆಪಾದನೆಗಳು. ಮೊದಲು ಲೋಕಸಭಾ ಚುನಾವಣೆಯ ನಂತರ ಎಸ್ ಟಿ ಕಾರ್ಪೊರೇಷನ್ನ ಒಬ್ಬ ಅಧಿಕಾರಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ಆ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸುದೀರ್ಘವಾದ ಒಂದು ಡೆತ್ ನೋಟ್ ಅನ್ನ ಬರೆದಿರ್ತ ಬರೆದಿಟ್ಟಿರ್ತಾರೆ. ಆ ಡೆತ್ ನೋಟ್ ಅಲ್ಲಿ ತನಗೆ ನಾಗೇಂದ್ರ ಅವರಿಂದ ಏನೆಲ್ಲ ಕಿರುಕುಳ ಆಯಿತು, ಎಸ್ ಟಿ ಕಾರ್ಪೊರೇಷನ್ನ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಒಂದು ಅಕ್ರಮ ಹಣ ವರ್ಗಾವಣೆಗೆ ಯಾರೆಲ್ಲ ಕಾರಣ ಅನ್ನೋದನ್ನ ಸುದೀರ್ಘವಾಗಿ ತಮ್ಮ ಡೆತ್ ನೋಟ್ ನಲ್ಲಿ ಪ್ರಸ್ತಾಪ ಮಾಡಿರ್ತಾರೆ. ಆ ಡೆತ್ ನೋಟ್ ಸಿಕ್ಕ ನಂತರ ರಾಜ್ಯದ ವಿಪಕ್ಷಗಳು ಸರ್ಕಾರದ ವಿರುದ್ಧ ಹಾಗೂ ನಾಗೇಂದ್ರ ವಿರುದ್ಧ ಮ ತಿರುಗಿ ಬೀಳ್ತವೆ. ಕೊನೆಗೆ ಅನಿವಾರ್ಯವಾಗಿ ಸಿದ್ದರಾಮಯ್ಯನವರು ನಾಗೇಂದ್ರ ಅವರನ್ನ ಸಂಪುಟದಿಂದ ಕೈ ಬಿಡ್ತಾರೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ನಾಗೇಂದ್ರ ನಿಜಕ್ಕೂ ಮಾಡಿದ ತಪ್ಪೇನು?
ಇದು ನಾಗೇಂದ್ರ ಏನು ಎಸ್ ಟಿ ಕಾರ್ಪೊರೇಷನ್ನ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವ ಒಂದು ಆರೋಪ ನಾಗೇಂದ್ರ ಅವರ ಮೇಲೆ ಬಂದಿತ್ತು. ಇದು ನಿಜಕ್ಕೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ದೇಶನದಂತೆ ನಡೆದಂತಹ ಒಂದು ದೊಡ್ಡ ಹಗರಣ ಅನ್ನೋದು ಜಗಜ್ಜಾಹೀರಾತಾಗಿದೆ. ನಾಗೇಂದ್ರ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಅಕ್ರಮ ಹಣ ವರ್ಗಾವಣೆಯನ್ನ ಏನು ಎಸ್ ಟಿ ಕಾರ್ಪೊರೇಷನ್ನ ಹಣವನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ರು. ಈ ಹಣದಲ್ಲಿ ನಾಗೇಂದ್ರ ತನ್ನ ಸ್ವ ಸ್ವಂತಕ್ಕೆ ಬಳಸ್ಕೊಂಡಿರೋ ಒಂದು ಹಣ ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳು ಎಲ್ಲೆಲ್ಲಿ ಹೋಯ್ತು, ಯಾವ್ಯಾವ ಖಾತೆಗಳಿಗೆ ಹೋಯ್ತು ಅನ್ನೋದನ್ನ ಇಡಿ ಈಗಾಗಲೇ ಅತ್ಯಂತ ಸ್ಪಷ್ಟವಾಗಿ ದಾಖಲೆ ಸಮೇತ ಹೊರ ಹಾಕಿದೆ. ಈ ದಾಖಲೆಗಳನ್ನ ನೋಡಿದ್ರೆ ನಾಗೇಂದ್ರ ಅವರು ತಮ್ಮ ಹೈಕಮಾಂಡ್ನ ನಿರ್ದೇಶನದಂತೆಯೇ, ಸಿದ್ದರಾಮಯ್ಯನವರ ನಿರ್ದೇಶನದಂತೆಯೇ ಈ ದೊಡ್ಡ ಹಗರಣವನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಿರ್ತಕ್ಕಂಥ ವಿಚಾರ. ಈ ಎಸ್ ಟಿ ಕಾರ್ಪೊರೇಷನ್ನ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿ ಆಂಧ್ರ ಪ್ರದೇಶದ ಚುನಾವಣೆಗೆ, ತೆಲಂಗಾಣದ ವಿಧಾನಸಭಾ ಚುನಾವ ತೆಲಂಗಾಣದ ಚುನಾವಣೆಗೆ ಹಾಗೂ ಬಳ್ಳಾರಿಯ ಇ ತುಕಾರಾಮ್ ಅವರ ಲೋಕಸಭಾ ಚುನಾವಣೆಗೆ ನಾಗೇಂದ್ರ ಖರ್ಚು ಮಾಡಿದ್ದಾರೆ. ಆ ಮೂಲಕ ಆ ಹಣ ಸಂಪೂರ್ಣವಾಗಿ ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ದೇಶನದಂತೆ ವಿವಿಧ ಚುನಾವಣೆಗೆ ಬಳಕೆಯಾಗಿದೆ ಅನ್ನೋದು ಸತ್ಯ. ಆದರೂ ಕೂಡ ಈ ನಾಗೇಂದ್ರ ವಿರುದ್ಧ ಆರೋಪ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ನಾಗೇಂದ್ರ ಬೆನ್ನಿಗೆ ನಿಲ್ಬೋದಿತ್ತು. ಸಿದ್ದರಾಮಯ್ಯ ಆ ಕೆಲಸವನ್ನು ಮಾಡಲಿಲ್ಲ. ಕೊನೆಗೆ ವಿಪಕ್ಷ ನಾಯಕರ ಒತ್ತಡ ಯಾವಾಗ ಜಾಸ್ತಿ ಆಯಿತೋ, ಈ ಕೇಸನ್ನ ಯಾವಾಗ ಒಂದು ಹೊಸ ಆಯಾಮವನ್ನು ಪಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯಿತೋ, ಕೊನೆಗೆ ಅನಿವಾರ್ಯವಾಗಿ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಂಡ್ರು. ಅಲ್ಲಿಗೆ ಸಿದ್ದು ಬೆಂಬಲಿಗ ಒಬ್ಬ ಸಚಿವ ಸಂಪುಟದಿಂದ ಔಟ್ ಆದರು. ಅದಾದ್ರಂತ ನಿನ್ನೆ ಸಿದ್ದರಾಮಯ್ಯ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಸಚಿವ ಕೆ ಎನ್ ರಾಜಣ್ಣನವರ ಒಂದು ವಜಾ ಮಾಡಿದ್ದ ಸಿದ್ದರಾಮಯ್ಯನವರು, ಇದರಲ್ಲೂ ಕೂಡ ರಾಜಣ್ಣ ಗುರುತರವಾದ ಯಾವುದೇ ಒಂದು ಆಪಾದನೆಗಳನ್ನು ಎದುರಿಸದೇ ಹೋದರೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನ ಕೆಂಗಣ್ಣಿಗೆ ರಾಜಣ್ಣ ಗುರಿಯಾಗಿದ್ದಾರೆ. ಆ ಕಾರಣಕ್ಕೆ ಅವರನ್ನ ಸಚಿವ ಸಂಪುಟದಿಂದ ಹೊರಗೆ ಹಾಕಲಾಗಿದೆ ಎನ್ನುವ ಮಾಹಿತಿಗಳನ್ನ ಈಗ ಕಾಂಗ್ರೆಸ್ ಕೆಲವೊಂದು ನಾಯಕರು ಹೊರ ಹಾಕ್ತಾ ಇದ್ದಾರೆ. ನಿಜಕ್ಕೂ ಕೂಡ ರಾಜಣ್ಣ ಯಾವ ರೀತಿಯ ಒಂದು ಧೋರಣೆಯನ್ನ ಪದೇ ಪದೇ ವ್ಯಕ್ತಪಡಿಸ್ತಾ ಇದ್ರು. ರಾಜಣ್ಣ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರಾಗಿರ್ತಕ್ಕಂಥವ್ರು, ಸಿದ್ದರಾಮಯ್ಯನವ್ರನ್ನ ಐದು ವರ್ಷ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೋಡಬೇಕು ಅನ್ನುವ ಆಸೆಯನ್ನ ಇಟ್ಕೊಂಡಿರ್ತಂಥವ್ರು. ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತೆ ಪಕ್ಷದ ನಾಯಕತ್ವದ ವಿರುದ್ಧ, ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಪದೇ ಪದೇ ರಾಜಣ್ಣ ಧ್ವನಿಯನ್ನ ಎತ್ತಾ ಇದ್ರು. ಡಿ ಕೆ ಶಿವಕುಮಾರ್ ಮೇಲಂತೂ ಪದೇ ಪದೇ ರಾಜಣ್ಣ ಮುಗಿ ಬೀಳ್ತಾ ಇದ್ರು. ಇನ್ನೊಂದ್ ಕಡೆ ಏನು ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಸರ್ ರಣದೀಪ್ ಸಿಂಗ್ surjewala ತಿಂಗಳಲ್ಲಿ ಮೂರ್ನಾಲ್ಕು ಸರಿ ಯಾವಾಗ ರಾಜ್ಯಕ್ಕೆ ಬಂದು ಸಿದ್ದರಾಮಯ್ಯನವರ ವಿರುದ್ಧ ಒಂದು ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸ್ತಾ ಇದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿದ್ದು ಬಣಕ್ಕೆ ಸಿಕ್ತೋ, ಆಗ ಸಿದ್ದರಾಮಯ್ಯ ಬಣದ ಯಾವೊಬ್ಬ ನಾಯಕ ಕೂಡ surjewala ಅವರ ಈ ಕ್ರಮದ ವಿರುದ್ಧ ಬಹಿರಂಗ ಹೇಳಿಕೆಯನ್ನ ಕೊಡಲಿಲ್ಲ. ಆದರೆ ಗಟ್ಟಿತನವನ್ನು ತೋರಿಸಿದಂತಹ ಕೆ ಎನ್ ರಾಜಣ್ಣ surjewala ಅವರ ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಬಂದಿದ್ರು.
ಕೊನೆಗೆ ಸಿದ್ದರಾಮಯ್ಯನವರು ಯಾವಾಗ ನಾನೇ ಐದು ವರ್ಷ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತೀನಿ ಅನ್ನೋ ಹೇಳಿಕೆಯನ್ನ ಕೊಟ್ಟರು, ಆ ಸಂದರ್ಭದಲ್ಲೂ ಕೂಡ ರಾಜಣ್ಣ ಸದ್ಯಕ್ಕೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಡಿ ಕೆ ಶಿವಕುಮಾರ್ ಏನ್ ದೊಡ್ಡ ಪೋತಪ್ ನಾಯಕ ಅಲ್ಲ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನು ಬಿಟ್ಕೊಡಲ್ಲ ಅನ್ನುವ ಹೇಳಿಕೆಯನ್ನ ಬಹಿರಂಗವಾಗಿ ಕೊಟ್ಟಿದ್ರು. ಇದು ರಾಜಣ್ಣ ಏನೇ ಒಂದು ಇಲ್ಲಿನ ಸ್ಥಳೀಯ ನಾಯಕರ ವಿರುದ್ಧ, ಪಕ್ಷದ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟರು ಕೂಡ ಅದು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತು ರಾಜಣ್ಣ ಕೊಟ್ಟಂತಹ ಹೇಳಿಕೆಗಳು. ಆದ್ರೆ ವಿಪರ್ಯಾಸ ನೋಡ್ರಿ ಸ್ನೇಹಿತರೆ, ಕೊನೆಗೆ ರಾಜಣ್ಣನವರನ್ನು ಕೂಡ ಸಚಿವ ಸಂಪುಟದಿಂದ ಸ್ವತಃ ಸಿದ್ದರಾಮಯ್ಯನವರು ಕಿತ್ತಾಕ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ನಿರ್ಮಾಣ ಆಗಿದೆ. ಈ ಎಲ್ಲಾ ಅಂಶಗಳನ್ನ ನೋಡ್ತಾ ಇದ್ರೆ ಇಬ್ಬರೂ ನಾಯಕರು ಕೂಡ ತಮ್ಮ ರಾಜಕೀಯ ಜೀವನವನ್ನ ಯಾರ್ದೋ ಒಂದು ಹಿತಕ್ಕಾಗಿ ಅಂತ್ಯ ಮಾಡಿಕೊಂಡ್ರು ಅಂದ್ರೆ ತಪ್ಪಾಗೋದಿಲ್ಲ. ತಾನು ದಲಿತ ಪರವಾಗಿ ಇದ್ದಂತ ದಲಿತ ಪರವಾಗಿರ್ತಕ್ಕಂಥ ನಾಯಕ, ನನ್ನ ahinda ವರ್ಗ ವರ್ಗದ ಒಂದು ahinda ವರ್ಗದ ಒಂದು ಹಿತವೇ ನನಗೆ ಮುಖ್ಯ ಅಂತುವ ಒಂದು ಭಾಷಣವನ್ನ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ತನ್ನದೇ ಬೆನ್ನಿಗೆ ನಿಂತಿದ್ದಂತಹ ಇಬ್ಬರು ಸಚಿವರನ್ನ ತಮ್ಮ ಸಚಿವ ಸಂಪುಟದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಸಂಪೂರ್ಣ ವಿಫಲರಾಗಿರ್ತಕ್ಕಂಥದ್ದು ರಾಜ್ಯದ ಜನತೆಗೆ ಬಹುದೊಡ್ಡ ಒಂದು ಕೆಟ್ಟ ಸಂದೇಶ ಅಂತ ಹೇಳ್ಬೋದು. ಒಂದ್ ಕಡೆ ವಿರೋಧ ಪಕ್ಷಗಳು ಕೂಡ ರಾಜಣ್ಣವರ ವಿಚಾರದಲ್ಲಿ ಈಗ ಒಂದು ರೀತಿಯ ಅನುಕಂಪವನ್ನು ತೋರಿಸ್ತಾ ಇದ್ದಾವೆ. ರಾಜಣ್ಣನವರ ವಿರುದ್ಧ ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪ ಇರಲಿಲ್ಲ, ಈ ಇನ್ನಿತರ ಯಾವುದೇ ಒಂದು ಗುರುತರವಾದಂತಹ ಆರೋಪ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲೂ ಕೂಡ ಕೇವಲ ತಮ್ಮ ಪಕ್ಷದ ಹೈಕಮಾಂಡ್ನ ವಿರುದ್ಧ ಒಂದು ಬಹಿರಂಗ ಹೇಳಿಕೆಯನ್ನ ಕೊಟ್ಟರು ಅನ್ನೋ ಕಾರಣಕ್ಕೆ ರಾಜಣ್ಣನವರ ರಾಜೀನಾಮೆಯನ್ನ ಪಡ್ಕೊಂಡಿರ್ತಕ್ಕಂಥದ್ದು ಇದೀಗ ರಾಜ್ಯ ಕಾಂಗ್ರೆಸ್ ಪಾಳೆಯದ ಒಂದು ಅಸಮಾಧಾನಕ್ಕೆ ಭುಗಿಲೇಳೋದಕ್ಕೆ ಕಾರಣ ಆಗ್ತಾ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಸ್ವತಃ ನಿನ್ನೆ ರಾಜಣ್ಣವರು ರಾಜಣ್ಣವರೇ ಮಾಧ್ಯಮಗಳ ಮುಂದೆ ಮಾತನಾಡಿದಂತಹ ಸಂದರ್ಭದಲ್ಲಿ ನನ್ನ ಈ ಸಂಪುಟದಿಂದ ವಜಾ ಆಗೋದಿಕ್ಕೆ ಕೆಲವೊಂದಿಷ್ಟು ಜನ ಪಿತೂರಿಯನ್ನ ಮಾಡಿದರೆ, ಷಡ್ಯಂತ್ರವನ್ನ ಮಾಡಿದರೆ, ನಾನು ಸೂಕ್ತ ಸಂದರ್ಭದಲ್ಲಿ ಯಾರು ಈ ರೀತಿಯ ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನೋದನ್ನ ಬಹಿರಂಗಪಡಿಸ್ತೀನಿ ಅನ್ನುವ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಲೋಲ ಕಲ್ಲೋಲದ ಸಾಧ್ಯತೆಗಳನ್ನ ತೋರಿಸ್ತಾ ಇದೆ. ಸ್ನೇಹಿತರೆ, ಯಾರನ್ನೋ ಮೆಚ್ಚಕ್ಕೋಗಿ ತಾವಿದ್ದಂತಹ ಒಂದು ಪ್ರಮುಖ ಸಚಿವ ಸ್ಥಾನವನ್ನು ಕಳೆದುಕೊಂಡಿರ್ತಕ್ಕಂಥ ಎಸ್ ಟಿ ಸಮುದಾಯದ ಈ ಇಬ್ಬರು ನಾಯಕರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.